ನಾನು ಎನ್ ಎಂ ನೂರ್ ಆಹಮ್ಮದ್ ಅಂತ, ಮಾಜಿ ಸಚಿವರಾದ ಎನ್ ಎಂ ನಬಿ ಅವರ ಮಗ. ನಾನು ಈ ಹಿಂದೆ 2011-12ರಿಂದಾನೇ ಯೂತ್ ಕಾಂಗ್ರೆಸ್ ಅಲ್ಲಿ ಜಿಲ್ಲಾಧ್ಯಕ್ಷನಾಗಿ, ರಾಜ್ಯದ ಒಂದು ಸೋಷಿಯಲ್ ಮೀಡಿಯಾ ಇನ್ಚಾರ್ಜ್ ಆಗಿ ಕೆಲಸ ಮಾಡಿದ ಅನುಭವ ಇದೆ. ಪಟ್ಟಣ ಪಂಚಾಯತ್ ಸದಸ್ಯನಾಗಿ ಕೆಲಸ ಮಾಡಿದ್ದೀನಿ. ಜಿಲ್ಲಾ ಪಂಚಾಯತಿ ಕೂಡ ಕಂಟೆಸ್ಟ್ ಮಾಡಿದ್ದೀನಿ. ಈ ಹಿಂದೆ ನಡೆದ ವಿಧಾನಸಭಾ ಚುನಾವಣೆಗೆ ಹರಪನಹಳ್ಳಿಯಲ್ಲಿ ಶಾಸಕ ಸ್ಥಾನಕ್ಕೆ ಜೆಡಿಎಸ್ ವತಿಯಿಂದ ನಾನು ಸ್ಪರ್ಧಿಸಿದ್ದೆ. ಈಗ ನಡೀತಿರುವ ನಮ್ಮ ಅಂಜುಮನ್ ಸಂಸ್ಥೆ ಚುನಾವಣೆ ಬಹಳ ದಿನಗಳ ಒಂದು ನಿರೀಕ್ಷೆ ಇಟ್ಟಿರುವ ಒಂದು ಚುನಾವಣೆ. ಈ ಚುನಾವಣೆ ಒಂದು ವರ್ಷದ ಹಿಂದೆನೆ ನಡಿಬೇಕಿತ್ತು. ಕಾರಣಾಂತರಗಳಿಂದ ಬಹಳ ಜನಗಳ ಒಂದು ಅಡ್ಡದಾರಿ ಹಿಡಿದ ಕಾರಣ ಇದು 1.5 ವರ್ಷ ಮುಂದೂಡಲಾಯಿತು. ಆದ್ರೂ ಮಾನ್ಯ ಉಚ್ಚ ನ್ಯಾಯಾಲಯದ ಧಾರವಾಡದ ಪೀಠದ ಆದೇಶದಂತೆ ಇವತ್ತು ಚುನಾವಣೆ ನಡೀತಾ ಇದೆ. ಈ ಚುನಾವಣೆಯಲ್ಲಿ ನಾನು ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ್ದೀನಿ. ನನಗೆ ಊರಿನ ಎಲ್ಲ ಹಿರಿಯರು, ಯುವಕ ಮಿತ್ರರು ಬಹಳ ಆತ್ಮೀಯದಿಂದ ಎಲ್ಲಾ ಮೊಹಲ್ಲಗಳಲ್ಲಿ ಬರಮಾಡಿಕೊಂಡು ನನಗೆ ಒಂದು ಅವಕಾಶ ಕೊಡಲು ಇಚ್ಛೆ ಪಟ್ಟಿದ್ದಾರೆ. ಅಂಜುಮನ್ ಸಂಸ್ಥೆ ಚುನಾವಣೆ ಇವತ್ತು ನಡೀತಿರೋದು ತಾವೆಲ್ಲ ನೋಡ್ತಿರ್ಬಹುದು. ಎಷ್ಟು ಒಂದು ಜಿದ್ದಾಜಿದ್ದಿನ ಕಣ ಇವತ್ತು ಏರ್ಪಾಟಾಗಿದೆ ಅಂತ ಹೇಳಿ.
आज मैं जब काउंटिंग के लिए
सुनो, सुनो, एक मिनट, 2 मिनट बात करने मौका दो।
बेकरारी सी हो रही थी, इत्मीनान नहीं था, लेकिन फिर भी अल्लाह के फजल से दिली दिल में मैं दरूद पढ़ते ही बैठा।
बात करने मौका दो।
नंबर 1, 2, 3, ये पुराने वोटर
बात करने मौका दो।
5, 6, 7, ये सब मेरे नौजवान भाइयों के।
की बात भाई।
ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ.